ಅರಣ್ಯ ಅಧಿಕಾರಿ ರೈತರ ಮೇಲೆ ಅಧಿಕಾರವನ್ನ ದುರ್ಬಳಕೆ ಆರೋಪ. ಕನಕಗಿರಿ ತಾಲೂಕಿನ forest ranger officer Shivaraj Meti ಅವರು ಕನಕಗಿರಿ ಸಮೀಪದ ಮಂಕಾಪುರ ಗ್ರಾಮದಲ್ಲಿ ಇರುವ ನಾಗಪ್ಪ ಸಲ್ಲಾರ್ ತಂದೆ ತಿರುಮಲಪ್ಪ ಸಲ್ಲಾರ್ ಸರ್ವೆ ನಂಬರ್ 29ರಲ್ಲಿ 10 ಎಕರೆ ಔಡಲ ಗಿಡಗಳನ್ನು ಜೆಸಿಬಿಗಳ ಮುಖಾಂತರ ನಾಶ ಮಾಡಿರುವುದಾಗಿ ರೈತರು ಮನವಿ ಸಲ್ಲಿಸಿದರು. ಆದರೂ ಕೂಡ ಯಾವುದೇ ಕ್ರಮವಾಗದಿದ್ದ ಕಾರಣ ಇಂದು ರೈತರು ಮತ್ತು ಯಾದವ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ತಹಸೀಲ್ದಾರ್ ವಿಶ್ವನಾಥ್ ಮುರಡಿ ಅವರಿಗೆ ಮನವಿ ಸಲ್ಲಿಸಿದರು. ರೈತರ ಪ್ರತಿಭಟನೆಯಲ್ಲಿ ಶಿವರಾಜ ಮೇಟಿ ಅವರನ್ನ ಅಧಿಕಾರಿಗಳೊಂದಿಗೆ ವಜಾಗೊಳಿಸಿ ಅವರ ಮೇಲೆ ಸೂಕ್ತ ಕ್ರಮ ವಹಿಸಿ ರೈತರಿಗೆ ಪರಿಹಾರ ಕೊಡಿಸಬೇಕು ಎಂದು ರೈತರು ಹಾಗೂ ಯಾದವ ಸಮಾಜದ ಜನರು ತಹಸೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡಿದರು. ನೀಲಕಂಠ ಬಡಿಗೇರ್ ಮಾತನಾಡಿ, ಅಧಿಕಾರ ದುರುಪಯೋಗ ಬಳಸಿ ಶಿವರಾಜ್ ಮೇಟಿ ಅವರನ್ನ ವಜಾಗೊಳಿಸಿ ರೈತರ ಬೆಳೆದ ಬೆಳೆಗಳಿಗೆ ಸೂಕ್ತ ಪರಿಹಾರ ಕೊಡಿಸದಿದ್ದಲ್ಲಿ ಇಡೀ ಸರ್ಕಾರದ ವಿರುದ್ಧ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಮಾತನಾಡಿದ ತಹಸೀಲ್ದಾರ್ ವಿಶ್ವನಾಥ್ ಮುರಡಿ ಅವರು, ಕಾನೂನಿಗೆ ಸಂಬಂಧಪಟ್ಟ ಎಲ್ಲ ಪತ್ರಗಳನ್ನು ಸೂಕ್ತವಾಗಿ ಪರಿಗಣಿಸಿ ಅವರ ಮೇಲೆ ಕ್ರಮ ವಹಿಸಲು ಮೇಲಾಧಿಕಾರಿಗಳಿಗೆ ಕಳುಹಿಸುತ್ತೇನೆ ಎಂದು ರೈತರಿಗೆ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರೈತ ಸಂಘ ಅಧ್ಯಕ್ಷರಾದ ಗಣೇಶ ರೆಡ್ಡಿ, ಅಯ್ಯನಗೌಡ ಯಾದವ್ ಸಮಾಜದ ತಾಲೂಕಾ ಅಧ್ಯಕ್ಷರಾದ ನಿರುಪಾದಿ ಯಾದವ್, ಕೃಷ್ಣಮೂರ್ತಿ ಯಾದವ್, ಪರಸಪ್ಪ ಚಿಟ್ಟಿಕೆ, ಕಂಟಿಪ್ಪ ತರ್ಲಕಟ್ಟಿ, ತಿಮ್ಮಣ್ಣ ಬಂಡ್ಲಿ, ನಾಗೇಶ್ ಉಪಾರ್ ಸೇರಿ ಇನ್ನು ಅನೇಕ ರೈತರು ಹಾಗೂ ಯಾದವ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್, KishkindhaTv, Kanakagiri.
AC ಅವರು ಏನೋ ಆದೇಶ ಮಾಡಿದ್ರಂತ, ಹೌದಾ? ನಿಮಗೆ ಗೊತ್ತಿರ್ಬೇಕು, ಹೌದಲ್ಲ? ಏನಂತ ಮಾಡ್ಯಾರ?
ಅದು ಇಂಡಿಕಾ ಮಾಡಿಗೆ ಅದು
ತೆರವುಗೊಳಿಸ್ರಂತೆ, ಹೌದಲ್ಲ?
ಸರ್ವಸಂದ್ರ
ಅಲ್ಲಲ್ಲ, ಆಯ್ತು, ಅದೇ ಮತ್ತೆ ತಹಸೀಲ್ದಾರ್ ಮಾಡ್ರ ನಮಗೆ ಮತ್ತೆ ತೆರವುಗೊಳಿಸ್ರ ಅಂತಂದ್ರೆ ಅದು ನಿಮ್ಗೆ ಅಲಾಟ್ಮೆಂಟ್ ಆಗಿತ್ತ, ಆಗಿತ್ತು ಅಂತ ಕಾಪಿ ಐತಾ?
ಹಿಂದೆ
ಎಲ್ಲ ಖರೀದಿ ಮಾಡಿ ಕಾಪಿ ಐತೆ, ಅಲಾಟ್ಮೆಂಟ್ ಆಗಿದ್ದಿಲ್ಲ.
ಫೋಟೋ ಎಲ್ಲ ಫೋಟೋ ಮಾಡ್ಕೊಂಡು
ಖರೀದಿ ಮಾಡಿದ ಕಾಪಿ ಐತಾ? ಯಾವ ಸರ್?
35 ವರ್ಷ ಖರೀದಿ ಮಾಡಿದ್ದ ಲ್ಯಾಂಡ್
ಇದು ಸರಿಯಪ್ಪ, ಹಿಂದೆ ಸರಿ ಹನುಮಂತ,
29.
ಮತ್ತು 30 ವರ್ಷ ಇವ್ರ ಹೆಸರಲ್ಲೇ ಪಾಣಿ ಸರ್.
ಹಿಂದೆ ಸರಿ, ಹಿಂದೆ ಸರಿ.
30 ವರ್ಷಗಳ ಇವ್ರ ಹೆಸರಲ್ಲಿ ಪಾಣಿ ಐತಿ.
ಅದು ಪಾಣಿ ಯಾವಾಗ ಚೇಂಜ್ ಆಯ್ತು?
ಈ ವರ್ಷ ಹೋದ ಸರ್.
3.
ಇಲ್ಲಿ ಹೋಗ, ನಿಂದ ಇರೋದು ನಿರ್ಭರ ನಿಂದ್ರಸಲ.
ಪಾಣಿ ಚೇಂಜ್ ಆಗಿದ್ದಲ್ಲದೆ ಬೆಳೆ ಕೂಡ ನಾಶ ಮಾಡಿದ್ರು.
ಸರಿ, ಆಟ ಸರಿ, ಹಿಂದೆ ಬರೀ, ಎಲ್ಲ ಫೋಟೋ ಬರ್ತಾವ.
ಅವಾಗ ನೀವು ಅಲ್ಲಿ ಇವರು ಫಾರೆಸ್ಟರ್ಗೆ ಹೋಗಿಲ್ಲ ನೀವು?
ನಮಗೇನು ಗೊತ್ತಿಲ್ಲ ಸರ್, ಗೊತ್ತಿಲ್ಲ. ನಾವು ಪಾಣಿ ಅದು
ರೀ, ಗೊತ್ತಿಲ್ಲ ಅಂತಲ್ಲ, ಫಾರೆಸ್ಟರ್ಗೆ ಅರ್ಜಿ ಕೊಟ್ಟಿಲ್ಲ ನೀವು ಈ ತರ ಆಗೈತೆ ಅಂತೇಳಿ ಅವಾಗ?
ಅದು ನಮಗೆ ಅದು ಮಾಹಿತಿನೇ ಬಂದಿಲ್ಲ ಸರ್.
ಹಂಗಲ್ಲಪ್ಪ, ನಿಮ್ಗೆ ನಾಶ ಮಾಡ್ಸಕ್ ಬಂದ್ರಲ್ಲ ಅವಾಗ, ಮತ್ತೆ ಅವಾಗಾರ ಹೋಗಿದ್ದಿಲ್ಲ?
ಬೆಳೆ ನಾಶ ಮಾಡಿದ್ರೆ ಅರ್ಜಿ ಕೊಟ್ರ ಅಂತ ಕೇಳಿದ್ರು.
ಬೆಳೆ ನಾಶ ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ವಿ.
ಹಾ, ಏನಂದ್ರು ಮತ್ತೆ ಅವರು?
ಅವ್ರು ಪೊಲೀಸರು ಅವ್ರ ಮೇಲೆ ಏನಾಗ ನೋಟಿಸ್ ಕಳಿಸಿ ಏನೋ ಕೇಳಿದ್ರಂತ ಸರ್. ಅವ್ರ ಮೇಲೆ ಕ್ರಮ ತಗೊಂಡು ಬರ್ಲಿ ಅಂತ ಕೊಟ್ಟರು ಸರ್. ಮತ್ತು ಜಿಲ್ಲಾಧಿಕಾರಿಗಳು ಕೊಟ್ಟು ಅದು
ಎಲ್ಲಿತ್ತು ಕಾಪಿ? ಮತ್ತೆ ಕೊಡ್ರಿ, ಮತ್ತೆ ಅವ್ನು ನೋಡಿ ನಾನು ಕಳಿಸ್ತೀನಿ ಅವ್ರಿಗೆ ಮೇಲಾಧಿಕಾರಿಗೆ.
ಹೌದು ಹೌದು ಸರ್.
ನೀವು ಬಾಯಲ್ಲಿ ಹೇಳಿದ್ರಲ್ಲ, ನೀವು ಏನಾದ್ರು ಪ್ರೊಸೆಸ್ ಮಾಡಿದ್ ಬೇಕು, ಹೌದಲ್ಲ?
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ ಕಾಪಿ.
ಕಾಪಿ ಬೇಕು.
ಹಾ, ಸುಮ್ ಸುಮ್ಮನೆ ನೀನು ಮಾಡಿದ್ರಿ ಹೇಳಿದ್ರಿಲ್ಲ, ಏನಾದ್ರು ರೈಟಿಂಗ್ ನಾಗ ಕೊಟ್ಟಿಯಾ?
ಜಿಲ್ಲಾಧಿಕಾರಿಗಳು ಕೊಟ್ಟಿದ್ವಿ ಅವ್ರು ಕೂಡ ಅವ್ರು
ಅಲ್ಲ ಭಯ, ಆಯ್ತು ಒಪ್ಕೊಂಡೆ. ನೀನು ಬರೀ ಅಪ್ಲಿಕೇಶನ್ ನಾಶ ಮಾಡ್ಯಾರ, ಒಂದು ಅಕ್ರಮವಾಗಿ ಇದು ಮಾಡ್ರ ಅಂತ ಐತಿ, ನಿನ್ ಖರೀದಿ ಪತ್ರ ಐತೆ ಅಂತ. ಅದ್ರ ಮೇಲೆ ನೀನು ಏನಾದ್ರು ಬೇರೆ ಕೊಟ್ಟಿದ್ದೈತಾ? DCಗೆ ಅಥವಾ ನಮಗೆ ಕೊಟ್ಟಿದ್ದ ಕಾಪಿ ಐತಾ? ಎಲ್ಲೈತಿ? ತಗೊಂಡ್ ಬಾ, ಅದನ್ನೆಲ್ಲ ಹಚ್ಚಿ ನಾನು DC ಸಾಹೇಬ್ರಿಗೆ ಕಳಿಸ್ತೀನಿ.
ಇಲ್ಲ ಐತೆ, ಅಲ್ಲಿ ಗಡಗದ.
ಎಷ್ಟು ಜನ ಅದಾರ? ಎಷ್ಟು ಜನ ಅದಾರ ಇಲ್ಲಿ ನೀವು ಅಲ್ಲಿ ಆ ಸರ್ ನಂಬರ್ನಾಗ?
ಒಬ್ರದ ಸರ್.
ಒಬ್ರೇನಾ? ಯಾರ ಹೆಸರು?
ನಮ್ಮ
ನಿಮ್ಮ ಹೆಸರು? ನೀವು ಯಾರ ಕಡೆ ಖರೀದಿ ಮಾಡಿದ್ರಿ?
ಹನುಮಂತ ಅಂತಿದ್ದ ಆ ಮಂತನ ತೀರ್ಕೊಂತ.
ಹುಡುಗಪ್ಪ.
ಹುಲಗಪ್ಪ ತಂದೆ ಹನುಮಂತ, ತಂದೆ ಹುಲಗಪ್ಪ, ಮಗ ಹನುಮಂತ.
ಹಂಗಲ್ಲಪ್ಪ, ಅಲ್ಲ ಆಯ್ತಾ, ಯಾವ್ದ್ರಲ್ಲಿ ಹೆಸರಿರ್ಲಿ. ಯಾವ ವರ್ಷದಾಗ ಖರೀದಿ ಮಾಡಿದ್ರಿ ನೀವು?
ಈಗ 40-45 ವರ್ಷ ಆತ್ರಿ ನಮ್ಮ ಅಪ್ಪ ಇದ್ದಾವ ತಗೊಂಡಾಗ.
ಖರೀದಿ ಪತ್ರವೆಲ್ಲ ಹಚ್ಚಿಕೊಡ್ರಿ. ಖರೀದಿ ಪತ್ರವೆಲ್ಲ ಹಚ್ಚಿಕೊಡ್ರಿ, ನಾನು DC sir ಕಳಿಸ್ತೀನಿ ಈ ಥರ ಆಗುತ್ತೆ.
ನಿಮ್ಮ ಹತ್ರ ಪಾಣಿ ಇದೀವಿಲ್ಲ, ಪಾಣಿ ಬರ್ಬೇಕಾದ್ರ ಅಲ್ಬೆ
ಅದ್ರ ಪಾಣಿ ಹೆಂಗ್ ಬಂತು, ಏನು ಖರೀದಿ ಮಾಡಿದ್ ಬೇಕಲ್ಲ ನನಗೆ.
ಬಂತನ ಅದು ಬೇಕಲ್ಲ, ಅದನ್ನ ಅದು ಮಾತಾಡುತ್ತೆ.
ಅದನ್ನ ಹಚ್ಚಿ ಇವರು.